ಕಾರ್ಪೆಟ್ ಸ್ವಚ್ಛಗೊಳಿಸುವುದು. Carpet cleaning. Carpet ಮೇಲೆ ಧೂಳು ಮತ್ತು ಕಲೆಗಳು ಸಂಗ್ರಹವಾಗುವುದರಿಂದ ತುಂಬಾ ಕೊಳೆಯಾಗುತ್ತದೆ ಹಾಗೂ ಕಾರ್ಪೆಟ್ನ ಅಂದವು ಕಡಿಮೆಯಾಗುತ್ತದೆ. ಆದ್ದರಿಂದ ಅದನ್ನು ನಿಯಮಿತವಾಗಿ ಸ್ವಚ್ಛಗೊಳಿಸುವ ಅಗತ್ಯವಿರುತ್ತದೆ. ಬನ್ನಿ, ಕಾರ್ಪೆಟ್ ಅನ್ನು ಹೇಗೆ ಸ್ವಚ್ಛಗೊಳಿಸಬೇಕು ಎಂದು ತಿಳಿಯೋಣ. ಕಾರ್ಪೆಟ್ ಸ್ವಚ್ಛಗೊಳಿಸಲು ಬೇಕಾಗಿರುವ ವಸ್ತುಗಳು: Dry vacuum cleaner, carpet shampooing machine, wet vacuum cleaner. Carpet ಸ್ವಚ್ಛ ಮಾಡುವ ಸಮಯದಲ್ಲಿ ಈ ವಿಷಯಗಳ ಬಗ್ಗೆ ಗಮನವಹಿಸಿ. ಕೆಮಿಕಲ್ ಮತ್ತು ನೀರನ್ನು ಸರಿಯಾದ ಪ್ರಮಾಣದಲ್ಲಿ ಬೆರೆಸಿ ಡೈಲ್ಯೂಟ್ ಮಾಡಿ. ಮಷೀನ್ ಉಪಯೋಗಿಸುವಾಗ ದೇಹದ ಸಮತೋಲನವನ್ನು ಕಾಪಾಡಿಕೊಳ್ಳಿ. ಮಷೀನ್ ಅನ್ನು ಬಳಸುವ ಮೊದಲು ಎಲ್ಲಿಯಾದರೂ ವೈರ್ ತುಂಡಾಗಿಲ್ಲ ಅಥವಾ ಕಿತ್ತು ಹೋಗಿಲ್ಲ ಎಂದು ಪರಿಶೀಲಿಸಿಕೊಳ್ಳಿ. ವ್ಯಾಕ್ಯೂಮ್ ಕ್ಲೀನರ್ ಅನ್ನು ಸ್ವಿಚ್ ಆನ್ ಮಾಡುವ ಮೊದಲು ವ್ಯಾಕ್ಯೂಮ್ ಕ್ಲೀನರ್ನ ಒಳಗೆ ಪರಿಶೀಲಿಸಿ. ವ್ಯಾಕ್ಯೂಮ್ ಕ್ಲೀನರ್ ಅನ್ನು ಉಪಯೋಗಿಸುವ ಮೊದಲು ಯಾವ ವ್ಯಾಕ್ಯೂಮ್ ಕ್ಲೀನರ್ ಅನ್ನು ಎಲ್ಲಿ ಬಳಸಬೇಕು ಎಂಬುದರ ಬಗ್ಗೆ ನೀವು ತಿಳಿದುಕೊಂಡಿರಬೇಕು. ಎಲ್ಲಕ್ಕಿಂತ ಮೊದಲು ಕಾರ್ಪೆಟ್ ಅನ್ನು ಡ್ರೈ ವ್ಯಾಕ್ಯೂಮ್ ಕ್ಲೀನರ್ನಿಂದ ಸ್ವಚ್ಛ ಮಾಡಿ. ವ್ಯಾಕ್ಯೂಮ್ ಕ್ಲೀನರ್ನ ಪ್ಲಗ್ ಅನ್ನು ಎಲೆಕ್ಟ್ರಿಕ್ ಪಾಯಿಂಟ್ಗೆ ಹಾಕಿ ಆನ್ ಮಾಡಿ. ವ್ಯಾಕ್ಯೂಮ್ ಕ್ಲೀನರ್ ಅನ್ನು ಸ್ಟಾರ್ಟ್ ಮಾಡಿದ ನಂತರ ಹೋಜ್ ಪೈಪ್ ಅನ್ನು ಹಿಡಿದುಕೊಂಡು ಕಾರ್ಪೆಟ್ ಅನ್ನು ಸ್ವಚ್ಛಗೊಳಿಸಿ. ಪೈಪ್ ಅನ್ನು ಕಾರ್ಪೆಟ್ ಸರ್ಫೇಸ್ ಮೇಲೆ ಒತ್ತಿ ಹಿಡಿದುಕೊಂಡು ಚಲಾಯಿಸಿ. ಕಾರ್ಪೆಟ್ ಅನ್ನು ಅಚ್ಚುಕಟ್ಟಾಗಿ ವ್ಯಾಕ್ಯೂಮ್ ಮಾಡಿದ ನಂತರ ವ್ಯಾಕ್ಯೂಮ್ ಕ್ಲೀನರ್ ಅನ್ನು ಆಫ್ ಮಾಡಿ ಮತ್ತು ಪ್ಯಾಂಟ್ರಿಯಲ್ಲಿ ಅದರ ಸರಿಯಾದ ಸ್ಥಳದಲ್ಲಿ ಇಡಿ. ಕಾರ್ಪೆಟ್ ಅನ್ನು ಡ್ರೈ ವ್ಯಾಕ್ಯೂಮ್ ಕ್ಲೀನರ್ನಿಂದ ಸ್ವಚ್ಛಗೊಳಿಸಿದ ನಂತರ ಅದನ್ನು ಶ್ಯಾಂಪೂ ಮಾಡಲಾಗುತ್ತದೆ. ಕಾರ್ಪೆಟ್ ಶ್ಯಾಂಪೂಯಿಂಗ್ ಮಷೀನ್ ಅನ್ನು ಬಳಸಲು ಅದಕ್ಕೆ ಟಾಸ್ಕಿ T R one zero one ದ್ರಾವಣವನ್ನು ಹಾಕಿ. ಮಷೀನ್ ಸ್ವಿಚ್ ಆನ್ ಮಾಡಿದ ನಂತರ ಅದರ ಹ್ಯಾಂಡಲ್ ಅನ್ನು ಒಳಗಿನಿಂದ ಹಿಡಿದುಕೊಳ್ಳಿ ಮತ್ತು ಸ್ವಿಚ್ ಅನ್ನು ಒತ್ತಿ ಹಿಡಿದುಕೊಂಡು ಅದನ್ನು ಉಪಯೋಗಿಸಿ. ಶ್ಯಾಂಪೂಯಿಂಗ್ ಮಷೀನ್ ಅನ್ನು ವೃತ್ತಾಕಾರದಲ್ಲಿ ತಿರುಗಿಸುತ್ತಾ ಅದನ್ನು ಉಪಯೋಗಿಸಿ. ಸ್ವಿಚ್ ಆಫ್ ಮಾಡುವ ಮೂಲಕ ಮಷೀನ್ ಅನ್ನು ಆಫ್ ಮಾಡಿ. ಕಾರ್ಪೆಟ್ ಶ್ಯಾಂಪೂ ಮಾಡಿದ ನಂತರ ಕಾರ್ಪೆಟ್ನಲ್ಲಿರುವ ತೇವಾಂಶವನ್ನು ಒಣಗಿಸಲು ವೆಟ್ ವ್ಯಾಕ್ಯೂಮ್ ಕ್ಲೀನರ್ ಅನ್ನು ಉಪಯೋಗ ಮಾಡಲಾಗುತ್ತದೆ.
ಈ ಮಷೀನ್ ಕಾರ್ಪೆಟ್ನಲ್ಲಿರುವ ನೀರನ್ನು ಹೀರಿಕೊಳ್ಳುತ್ತದೆ. ಇದರ ಉಪಯೋಗವನ್ನು ಡ್ರೈ ವ್ಯಾಕ್ಯೂಮ್ ಕ್ಲೀನರ್ನಂತೆ ಮುಂದಕ್ಕೆ ಹಿಂದಕ್ಕೆ ಚಲಿಸುವ ಮೂಲಕ ಕಾರ್ಪೆಟ್ ಸರ್ಫೇಸ್ ಉದ್ದಕ್ಕೂ ಒತ್ತಿ ಹಿಡಿದುಕೊಂಡು ಬಳಸಲಾಗುತ್ತದೆ. ಕೊಳೆ ಮತ್ತು ಧೂಳಿನ ಕಾರಣದಿಂದ ಕಾರ್ಪೆಟ್ ಹಾಳಾಗಬಹುದು. ಆದ್ದರಿಂದ ಯಾವಾಗಲೂ ಕಾರ್ಪೆಟ್ ಅನ್ನು ಸ್ವಚ್ಛಗೊಳಿಸುತ್ತಿರಬೇಕು. ಈ ರೀತಿಯಲ್ಲಿ ಕಾರ್ಪೆಟ್ ಕ್ಲೀನಿಂಗ್ ಹೇಗೆ ಮಾಡುವುದು ಎಂಬುದನ್ನು ಈ ವಿಡಿಯೋ ಮೂಲಕ ತಿಳಿದುಕೊಂಡೆವು.